ಸ್ನೇಹಿತರೆ, ಲೋಕಸಭಾ ಚುನಾವಣೆ ಅತ್ಯಂತ ಸುದೀರ್ಘವಾಗಿ ನಡೆದಿದ್ದಂತಹ ಈ ಬಾರಿಯ 2024ರ ಲೋಕಸಭಾ ಚುನಾವಣೆ ನಿನ್ನೆಗೆ ಅಂತ್ಯವಾಗಿದೆ ಅಂತ ಹೇಳಿದ್ರೆ ನಿನ್ನೆ ರಿಸಲ್ಟ್ ಬಂದಿದೆ. ನಮ್ಮ ದೇಶದ ಮುಂದಿನ ಪ್ರಧಾನಿ ಯಾರು, ಯಾವ ಪಕ್ಷ ಗೆತ್ತು ಅನ್ನುವಂತಹ ಒಂದು ರಿಸಲ್ಟ್ ಬಂದಿದೆ. ಸ್ನೇಹಿತರೆ, ಏನು ಅಂದ್ಕೊಂಡಿದ್ವಲ್ವಾ, ಈ ಬಾರಿ NDA ಅಥವಾ BJP ಸರ್ಕಾರ ಶರವೇಗದಲ್ಲಿ ಮುನ್ನುಗ್ಗುತ್ತೆ, ಅಬ್ಕಿ ಬಾರ್ 400 ಪಾರ್ ಅಂತ ಹೇಳ್ತಾ ಇದ್ದವರು ಒಂದು 350 320 ಸೀಟನ್ನಾದರೂ ತೆಗೆದುಕೊಳ್ತಾರೆ ಅಂತ ಹೇಳಿ. ಆದರೆ ನಿನ್ನೆ ರಿಸಲ್ಟನ್ನು ನೀವು ನೋಡಿದ್ರೆ BJP ಅಥವಾ NDAಗೆ 300 ಸೀಟನ್ನು ಕೂಡ ಕ್ರಾಸ್ ಮಾಡೋಕ್ಕಾಗದೆ ವಿಲವಿಲ ಅಂತ ಒದ್ದಾಡಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಇದೀಗ ತಮ್ಮ ಸರ್ಕಾರವನ್ನು ರಚಿಸಲಿಕ್ಕೆ ಒದ್ದಾಟವನ್ನು ನಡೆಸ್ತಾ ಇದ್ದಾರೆ. ಅತ್ಯಂತ ಫ್ರೀ ಆಗಿದ್ದಂತಹ ಪ್ರಧಾನಿ ಆಗಿದ್ದಂತಹ ನರೇಂದ್ರ ಮೋದಿಯವರಿಗೆ ಈಗ ಅಂಕುಶ ಹಾಕುವಂತಹ ಅಥವಾ ಕಿಂಗ್ ಮೇಕರ್ಸ್ಗಳು ಹುಟ್ಕೊಳ್ತಾರಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದರೆ ಈಗ ನಾವು ಮೋದಿಯವರ 400 ಪಾರ್ ಕನಸು ನುಚ್ಚು ನೂರು ಆಗಿದೆ ಹೇಗೆ, ಯಾವ ಪಂಚರಾಜ್ಯಗಳು ಮೋದಿಗೆ ಸಮಸ್ಯೆಯನ್ನು ಉಂಟು ಮಾಡಿದ್ವು ನೋಡೋಣ. ಸ್ನೇಹಿತರೆ, ಲೋಕಸಭಾ ಚುನಾವಣೆಯಲ್ಲಿ ಈ ಹಿಂದೆ ಗೆದ್ದ ಕ್ಷೇತ್ರಗಳನ್ನು BJP ಕಳೆದುಕೊಂಡಿದೆ. ಅದಕ್ಕೆ ಕಾರಣ ಪಂಚರಾಜ್ಯಗಳು. BJP ಗೆ ಹಿನ್ನಡೆ ಆಗಿದ್ದು ಎಲ್ಲಿ, ಯಾವ್ಯಾವ ಕಾರಣಗಳಿಂದ BJP ಗೆ ಹಿನ್ನಡೆ ಆಯಿತು ನೋಡೋಣ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯ ಹವಾ, ಮಾತಿನ ಪ್ರಭಾವವು ಹೆಚ್ಚು ವರ್ಕೌಟ್ ಆದಂತೆ ಕಾಣಿಸ್ತಾ ಇಲ್ಲ. ಹೋದಲ್ಲಿ ಬಂದಲ್ಲಿ ಮೋದಿ 400 ಪಾರ್ ಅಂತ ಇದ್ರು. NDA ಮೈತ್ರಿಕೂಟ ಈಗ 300ರ ಗಡಿಯಲ್ಲಿ ನಿಲ್ಲುವಂತಾಗಿದೆ. ಇನ್ನು ತನ್ನ ಮೈತ್ರಿಕೂಟಕ್ಕೆ ಇಂಡಿಯಾ ಎಂಬ ಹೆಸರಿಟ್ಟ Congress ಇಡೀ ಇಂಡಿಯಾವನ್ನೇ ಗೆಲ್ಲುವಂತಹ ಉತ್ಸಾಹದಲ್ಲಿ BJP ಯ ಬೃಹತ್ ಹಿನ್ನಡೆಗೆ ಕಾರಣವಾಗಿದೆ. ಈ ಹಿಂದೆ ಗೆದ್ದ ಕ್ಷೇತ್ರಗಳನ್ನು BJP ಕಳೆದುಕೊಂಡಿದೆ. 2019ರ ಚುನಾವಣೆಯಲ್ಲಿ 303 ಸ್ಥಾನ ಗೆದ್ದಿದ್ದಂತಹ BJP ಈ ಬಾರಿ 300ರ ಗಡಿಯಲ್ಲೇ ಗಿರ್ಕಿ ಹೊಡ್ತಾ ಇದೆ. BJP ಭವಿಷ್ಯ ನಿರ್ಧರಿಸಲಿದ್ದಂತಹ 5 ರಾಜ್ಯಗಳಲ್ಲಿ ಹಿನ್ನಡೆಯಾಗಿದೆ. ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ, ಕರ್ನಾಟಕ ರಾಜ್ಯದಲ್ಲಿ 9 ಸ್ಥಾನಗಳನ್ನು ಕಳೆದುಕೊಂಡಿದೆ BJP ಯ ಹಿನ್ನಡೆಗೆ ಮುಖ್ಯ ಕಾರಣ. ಇನ್ನು ಉತ್ತರ ಪ್ರದೇಶದಲ್ಲಿ ಮತದಾರರು ಕೊಟ್ಟಂತಹ ಫಲಿತಾಂಶವೇ BJP ಪಾತಾಳಕ್ಕೆ ಕುಸಿಯುವಂತೆ ಮಾಡಿದೆ. ಉತ್ತರ ಪ್ರದೇಶದಲ್ಲಿ ಬಿಎಸ್ಪಿ ಮತ SP ಹಾಗೆ Congress ಗೆ ಶಿಫ್ಟ್ ಆಗಿದ್ದು, ಸಂವಿಧಾನ ಬದಲಾವಣೆ ಹೇಳಿಕೆಯೇ BJP ಹಿನ್ನಡೆಗೆ ಕಾರಣವಾದರೆ ಅಲ್ಪಸಂಖ್ಯಾತ ಮತಗಳು ಇಂಡಿಯಾ ಒಕ್ಕೂಟದ ತೆಕ್ಕೆಗೆ ಹೋಗಿವೆ. ಬಿಎಸ್ಪಿಗೆ ಹೋಗ್ತಾ ಇದ್ದಂತಹ ಮುಸ್ಲಿಂ ಮತಗಳು Congress ಎಸ್ಪಿಯತ್ತ ವಾಲಿವೆ. ಇನ್ನು ಉತ್ತರ ಪ್ರದೇಶದಲ್ಲಿ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ನಿರುದ್ಯೋಗದಿಂದ ಯುವಕರು ಹೈರಾಣಾಗಿದ್ರು. ಆದರೆ ಹೊಸಬರಿಗೆ ಟಿಕೆಟ್ ನೀಡುವ ಮೂಲಕ BJP ಗೊಂದಲವನ್ನು ಸೃಷ್ಟಿಸಿತು. ಠಾಕೂರ್ ಮತ್ತು ಬ್ರಾಹ್ಮಣರ ಮಧ್ಯೆ ಇದ್ದ ಕೋಲ್ಡ್ ವಾರ್ನಿಂದಾಗಿ ಬ್ರಾಹ್ಮಣ ಮತಗಳು ಎಸ್ಪಿಗೆ ಶಿಫ್ಟ್ ಆಗಿರುವಂತಹ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಈ ಬಾರಿ ಅಖಿಲೇಶ್ ರಾಹುಲ್ ಜೋಡಿ ಪ್ರಚಾರ ವರ್ಕೌಟ್ ಆಗಿದೆ. ಇನ್ನು ಕಳೆದ ಬಾರಿ ಮಹಾರಾಷ್ಟ್ರದಲ್ಲಿ ಕೇವಲ ಒಂದು ಸ್ಥಾನಕ್ಕೆ ತೃಪ್ತಿಪಟ್ಟಿದ್ದ Congress ಈ ಬಾರಿ 11 ಸ್ಥಾನ ಗೆಲ್ಲುವ ಮೂಲಕ ಹೊಸ ಅಲೆಯನ್ನು ಸೃಷ್ಟಿಸಿದೆ. ಶಿವಸೇನೆ ಮತ್ತು ಎಸ್ಪಿ ಇಬ್ಬಾಗ ಮಾಡಿದಂತಹ ಅಪಕೀರ್ತಿಯೇ BJP ಗೆ ಮುಳ್ಳಾಗಿದೆ. ಜನರ ಅನುಕಂಪವನ್ನು ಗಿಟ್ಟಿಸಿದ್ದಂತಹ ಉದ್ಧವ್ ಠಾಕ್ರೆ ಹಾಗೆ ಶರದ್ ಪವಾರ್, ಶಿವಸೇನೆ, ಎನ್ಸಿಪಿ ನಾಯಕರ ಮೇಲೆ ಕೇಂದ್ರೀಯ ಸಂಸ್ಥೆಗಳ ಬಳಕೆ ಮಾಡಿದ್ರಿಂದ BJP ಗೆ ಹಿನ್ನಡೆಯಾಗಿದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ದೀದಿ ಪ್ರಚಾರದ ಮುಂದೆ ಮೋದಿಯ ಮ್ಯಾರಥಾನ್ ಪ್ರಚಾರಗಳು ವರ್ಕೌಟ್ ಆಗಿಲ್ಲ. ಈ ಬಾರಿಯೂ ಮೋದಿ ಹವಾ, ಮಾತಿನ ಪ್ರಭಾವವೇ ಚಮತ್ಕಾರ ಮಾಡುತ್ತೆ ಅಂದ್ಕೊಂಡಿದ್ದಂತಹ BJP ಗೆ ಈ ಬಾರಿಯ ಫಲಿತಾಂಶ ದೊಡ್ಡ ಹೊಡೆತವನ್ನ ಕೊಟ್ಟಿದ್ದಂತೂ ಸುಳ್ಳಲ್ಲ ಸ್ನೇಹಿತರೆ. ಅದರಲ್ಲೂ ಕೂಡ ಯುಪಿ ಬಗ್ಗೆ ಏನಂತ ಹೇಳಿದ್ರೆ BJP ಅಥವಾ NDA ತುಂಬ ಆಶಾವಾದವನ್ನು ಇಟ್ಕೊಂಡಿತ್ತು. ಆದರೆ BJP ಗೆ ಈ ಯುಪಿಯಲ್ಲಿ ಸೋಲು ಉಂಟಾಗಲು ಪ್ರಮುಖ 5 ಕಾರಣಗಳು ಏನು ನೋಡೋಣ. ಯುಪಿಯಲ್ಲಿ NDA ಅತಿ ದೊಡ್ಡ ಸೋಲನ್ನು ಅನುಭವಿಸಿದೆ ಎಂಬುದನ್ನು ಲೋಕಸಭಾ ಚುನಾವಣೆ ಫಲಿತಾಂಶ ತೋರಿಸ್ತದೆ. ಸ್ಥಾನಗಳನ್ನು ಹೆಚ್ಚಿಸೋದು ಬಿಡಿ, ಅದು ತನ್ನ ಬಳಿ ಇದ್ದ ಸ್ಥಾನಗಳನ್ನು ಉಳಿಸಿಕೊಳ್ಳಲು ಕೂಡ ಸಾಧ್ಯವಾಗಲಿಲ್ಲ. SP Congress ಮೈತ್ರಿಯು ಕಠಿಣ ಹೋರಾಟವನ್ನು ನೀಡಿ ಒಂದು ರೀತಿಯಲ್ಲಿ ಅವರನ್ನ ಸೋಲಿನ ಅಂಚಿಗೆ ತಂದಿದೆ. ಇನ್ನು ಯುಪಿಯಲ್ಲಿ BJP ಆಟ ಹಾಳಾಗಲು ಆ ಕಾರಣಗಳನ್ನು ತಿಳಿಯೋಣ. ಅಭ್ಯರ್ಥಿಯ ಆಯ್ಕೆ. ಚುನಾವಣೆ ಆರಂಭವಾಗ್ತಾ ಇದ್ದಂತೆಯೇ BJP ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಹಲವು ತಪ್ಪುಗಳನ್ನು ಮಾಡಿದಂತಿದೆ. ಸ್ಥಳೀಯ ಜನರ ಆಕ್ರೋಶವನ್ನು ನಿರ್ಲಕ್ಷಿಸಿ ಮತದಾರರಿಗೆ ಇಷ್ಟವಾಗದವರಿಗೆ ಟಿಕೆಟ್ ನೀಡಲಾಗಿದೆ. ಹಾಗಾಗಿ BJP ಗೆ ಮತ ಹಾಕ್ತಾ ಇದ್ದ ಹಲವು ಮತದಾರರು ಮನೆ ಬಿಟ್ಟು ಹೋಗೋದು ಸರಿಯಲ್ಲ. ಅಭ್ಯರ್ಥಿಗಳ ಆಯ್ಕೆಯ ತಪ್ಪು ಕೆಲಸಗಾರರಿಗೂ ಇಷ್ಟವಾಗದೆ ಅವರ ಆಸೆಯಂತೆ ಕೆಲಸ ಮಾಡಿಲ್ಲ. ಇದರಿಂದ BJP ಪಡೆದ ಶೇಕಡವಾರು ಮತಗಳಲ್ಲಿ ಭಾರೀ ಕುಸಿತವಾಗಿದೆ. 2019ರಲ್ಲಿ BJP 50% ಮತಗಳನ್ನು ಪಡೆದಿತ್ತು. ಈ ಬಾರಿ 42% ಮತಗಳನ್ನು ಸಿಗುವ ಲಕ್ಷಣ ಕಾಣ್ತಾ ಇದೆ. ಅಂದ್ರೆ ಸುಮಾರು 8% ಮತದಾನದ ಪ್ರಮಾಣ ಕುಸಿದಿದೆ. ಇನ್ನು ಸಾಮಾಜಿಕ ಸಮೀಕರಣಗಳನ್ನು ಪರಿಗಣಿಸಿ SP ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. SP ಯಾವಾಗಲೂ ಒಂದು ಸಮುದಾಯ ಅಥವಾ ಜಾತಿಯ ಜನರಿಗೆ ಆದ್ಯತೆ ನೀಡ್ತಾರೆ ಎಂಬ ಆರೋಪವಿದೆ. ಆದರೆ ಈ ಬಾರಿ ಅಖಿಲೇಶ್ ಯಾದವ್ ಅವರು ಅತ್ಯಂತ ಜಾಗರೂಕರಾಗಿದ್ದು ಜಾತಿ ಸಮೀಕರಣಗಳನ್ನು ಗಮನದಲ್ಲಿಟ್ಟುಕೊಂಡು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ. ಇದೇ ಕಾರಣಕ್ಕೆ ಅವರ ಅಭ್ಯರ್ಥಿಗಳು BJP ಗೆ ಪೈಪೋಟಿ ನೀಡ್ತಾ ಇರೋದು ಕಂಡುಬಂದಿದೆ. ಮೀರತ್, ಘೋಸಿ, ಮಿರ್ಜಾಪುರದಂತಹ ಸೀಟ್ಗಳು ಇದಕ್ಕೆ ಉದಾಹರಣೆ. ಅಲ್ಲಿ ಅಖಿಲೇಶ್ ಜಾಣತನದಿಂದ NDA ಅಭ್ಯರ್ಥಿಗಳನ್ನ ಬಲೆಗೆ ಬೀಳಿಸಿದ್ರು. ಇನ್ನು ಸಂವಿಧಾನವನ್ನ ಬದಲಾಯಿಸುವ ಬಗ್ಗೆ ಸಾಕಷ್ಟು ಚರ್ಚೆ. ಪ್ರಧಾನಿ ನರೇಂದ್ರ ಮೋದಿಯವರು 400 ಸ್ಥಾನಗಳನ್ನು ದಾಟುವ ಘೋಷಣೆ ನೀಡಿದ ತಕ್ಷಣ BJP ಯ ಕೆಲ ನಾಯಕರು ಸಂವಿಧಾನವನ್ನು ಬದಲಿಸಬೇಕು ಎಂಬ ಕಾರಣಕ್ಕೆ 400 ದಾಟಬೇಕು ಅಂತ ಹೇಳಕ್ಕಾರಂಭಿಸಿದ್ರು. Congress ಮತ್ತು SP ಅದನ್ನ ಮೀಸಲಾತಿಗೆ ಜೋಡಿಸಿವೆ. ಸಂವಿಧಾನವನ್ನು ಬದಲಾಯಿಸಲು ಮತ್ತು ಮೀಸಲಾತಿಯನ್ನು ಕೊನೆಗೊಳಿಸಲು BJP ಗೆ ಹಲವಾರು ಸ್ಥಾನಗಳು ಬೇಕು ಅಂತ ಪ್ರತಿಪಾದಿಸಿದ್ರು. ಈ ಸುದ್ದಿ ದಲಿತರು ಮತ್ತು ಒಬಿಸಿಗಳಲ್ಲಿ ಬಹಳ ವೇಗವಾಗಿ ಹರಡ್ತು ಮತ್ತು ಫಲಿತಾಂಶವು ಮತಗಳ ರೂಪದಲ್ಲಿ ಬಂತು. ಹಲವೆಡೆ ದಲಿತರು SP Congress ಮೈತ್ರಿಯತ್ತ ಸಾಗ್ತಾ ಇರೋದು ಕಂಡುಬಂದಿದೆ. ಇನ್ನು ಉದ್ಯೋಗ ಮತ್ತು ಪೇಪರ್ ಲೀಕ್. BJP ಸರ್ಕಾರದ ಮೇಲೆ ಕೆಲಸ ಕೊಡಲು ಸಾಧ್ಯವಾಗ್ತಾ ಇಲ್ಲ ಎಂಬ ಆರೋಪ ನಿರಂತರವಾಗಿ ಬರ್ತಾ ಇದೆ. ಪತ್ರಿಕೆ ಸೋರಿಕೆ ಆಗ್ತದೆ, ಅದಕ್ಕಾಗಿ ಯಾವುದೇ ಕಾಂಕ್ರೀಟ್ ವ್ಯವಸ್ಥೆಗಳನ್ನು ಮಾಡೋಕ್ಕಾಗ್ತಿಲ್ಲ. ಅನೇಕ ಯುವಕರು ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದಾರೆ, ಆದರೆ ಈಗ ಅವರು ವಯಸ್ಸಿಗೆ ಬರ್ತಾ ಇದ್ದಾರೆ, ಅವರಿಗೆ ಪರೀಕ್ಷೆ ಬರೆಯಲು ಸಾಧ್ಯವಾಗ್ತಾ ಇಲ್ಲ. ಇದು ಯುವಕರಲ್ಲಿ ದೊಡ್ಡ ಸಮಸ್ಯೆಯಾಗಿತ್ತು. ಈ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯ ಯುವಕರು BJP ಯ ಮೇಲೆ ತುಂಬಾ ಕೋಪಗೊಂಡಿದ್ದಾರೆ. ಇದು ಮತಗಳಲ್ಲಿಯೂ ಕಾಣಿಸ್ತಾ ಇದೆ. ಇನ್ನು ಮಾಯಾವತಿಯ ಅಭ್ಯರ್ಥಿಗಳಿಂದ ಸಮಸ್ಯೆ. SP Congress ಮೈತ್ರಿಕೂಟಕ್ಕೆ ಲಾಭದಾಯಕವಾಗಿ ಕೆಲಸ ಮಾಡಿದಂತಹ ಅಭ್ಯರ್ಥಿಗಳನ್ನ ಮಾಯಾವತಿ ಕಣಕ್ಕಿಳಿಸಿದ್ರು. ಇದರಿಂದ BJP ಗೆ ಸಾಕಷ್ಟು ನಷ್ಟವಾಗಿದೆ. ಇದು ದಲಿತ ಮತಗಳಲ್ಲಿ ಭಾರಿ ವಿಭಜನೆಗೆ ಕಾರಣವಾಯಿತು. ಅದರಲ್ಲೂ ಕೂಡ ಪಶ್ಚಿಮ ಯುಪಿಯಲ್ಲಿ ಬಿಎಸ್ಪಿ ಅಭ್ಯರ್ಥಿಗಳು BJP ಗೆ ಸಾಕಷ್ಟು ಹಾನಿ ಉಂಟು ಮಾಡಿದ್ದಾರೆ. ಈ ಕಾರಣದಿಂದ ಮೀರತ್, ಮುಜಾಫರ್ನಗರ, ಚದೌಲಿ, ಖೇರಿ, ಘೋಸಿ ಲೋಕಸಭಾ ಕ್ಷೇತ್ರಗಳ ಸ್ಪರ್ಧೆ ಕುತೂಹಲವನ್ನು ಮೂಡಿಸಿದೆ. ಸ್ನೇಹಿತರೆ, ಈ ಎಲ್ಲ ತಪ್ಪಿನಿಂದ ಯುಪಿಯಲ್ಲಿ BJP ಅಧಿಕಾರವನ್ನ ಅಂದರೆ ಏನು ಹೆಚ್ಚಿನ ಸೀಟನ್ನು ಪಡೆಯಲು ಸಾಧ್ಯವಾಗಲಿಲ್ಲ. BJP ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿರುವಂತಹ ಒಂದು ರಾಜ್ಯ. ಹಾಗಾಗಿ ಇಲ್ಲಿ ಯಾರು ಗೆಲ್ತಾರೋ ಅವರು ಗದ್ದುಗೆಗೆ ವಾರಸ್ದಾರರಾಗ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದು ವಿಷಯ ಅಂತ ಅಂದರೆ ಸ್ನೇಹಿತರೆ, ಈ ಬಾರಿ ಪ್ರಧಾನಿ ಮೋದಿ ನಾವು ತುಂಬ ಓವರ್ ಎಸ್ಟಿಮೇಟ್ ಮಾಡಿದ್ವಿ ಅಂತ ಅನ್ಸುತ್ತೆ. ಹಾಗೆ ರಾಹುಲ್ ಗಾಂಧಿಯನ್ನ ಅಂಡರ್ ಎಸ್ಟಿಮೇಟ್, ನೆಗ್ಲೆಕ್ಟ್ ಮಾಡಿದ್ರು ಅಂತ BJP ಯವರು. ಯಾಕಂತ ಹೇಳಿದ್ರೆ ಈ ಬಾರಿ ನರೇಂದ್ರ ಮೋದಿ ಹಾಗೆ ಅವರ ಪರಿವಾರದವರು ರಾಹುಲ್ ಗಾಂಧಿಯನ್ನ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ ಅನ್ನುವಂತಹ ಒಂದು ಭಾವ ಎಲ್ಲರಲ್ಲೂ ಕೂಡ ಇದೆ. ಆದರೆ BJP ಗೆ Rahul Gandhi ಆ್ಯಂಡ್ ಟೀಮ್ ಅಥವಾ ಇಂಡಿಯಾ ಒಕ್ಕೂಟ ಒಂದು ದೊಡ್ಡ ಪಾಠವನ್ನು ಕಲಿಸಿದೆ. ನಮ್ಮನ್ನು ನೆಗ್ಲೆಕ್ಟ್ ಮಾಡಬೇಡಿ, ನಮ್ಮನ್ನು ನೆಗ್ಲೆಕ್ಟ್ ಮಾಡಿದ್ರೆ ನಾವು ಏನು ಬೇಕಾದರೂ ಮಾಡೋದು ಸಿದ್ಧ, ಏನು ಬೇಕಾದರೂ ಆಗುತ್ತೆ. ಯಾಕಂತ ಹೇಳಿದ್ರೆ ಮೋದಿ ಏನು ಅಜೇಯ ಅಲ್ಲ, ಅವರಿಗೆ ಸೋಲೇ ಇಲ್ಲ ಅನ್ನುವಂತಹ ಮಾತು ಸುಳ್ಳು ಅಂತ ಹೇಳುವ ಮೂಲಕ ಈ ಬಾರಿ Rahul Gandhi ಆ್ಯಂಡ್ ಟೀಮ್ ಇಂಡಿಯಾ ಒಕ್ಕೂಟ ಒಂದು ರೀತಿಯಲ್ಲಿ ಫೀನಿಕ್ಸ್ ಥರ ಎದ್ದು ಪುಟಿದೆದ್ದಿದೆ. ಆದರೆ ಈ ಬಾರಿ ಕೇಂದ್ರದಲ್ಲಿ ಸರ್ಕಾರ ರಚನೆ ಏನಾಗುತ್ತೆ, BJP ಗೆ ಎಲ್ಲರೂ ಕಟ್ಟಿ ಹಾಕಿದಂತಹ ಅಂದರೆ ಏನು ಕಿಂಗ್ ಮೇಕರ್ಸ್ಗಳು ಏನಾದರೂ ಸಮಸ್ಯೆಯನ್ನು ಉಂಟು ಮಾಡಬಹುದಾ, ಏನಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಕೊನೆಗೆ ಫೈನಲಿ ಈ ಬಾರಿ ನರೇಂದ್ರ ಮೋದಿಯವರ ಅಬ್ಕಿ ಬಾರ್ 400 ಪಾರ್ ಕನಸು ಕನಸಾಗಿ ಉಳಿದಿದೆ.